Good morning ಅಂತ mass, welcome to another blog and I hope ಎಲ್ಲರೂ ಚೆನ್ನಾಗಿದ್ದೀರ ಅನ್ಕೋತೀನಿ. ತುಂಬ ದಿನ ಆದಮೇಲೆ ಇವತ್ತು ನಾನು ಹೋಗ್ತಾ ಇದ್ದೀನಿ ರೈಡ್ಗೆ, ಅಂದರೆ ಮಾರ್ನಿಂಗ್ ರೈಡ್ಗೆ ಒಂದು ಕಾಫಿ ride ಹೋಗ್ತಾ ಇದ್ದೀವಿ. ಆ್ಯಂಡ್ ನಮ್ಮ ಜೊತೆ ಜಾಯ್ನ್ ಆಗ್ತಾ ಇದ್ದಾರೆ ಮಿಸ್ಟರ್ ಕ್ರೇಜಿ ಆ್ಯಂಡ್ ನಮ್ಮ RMS.
So guys, ನಮ್ಮ ಜೊತೆ RMS ಕೂಡ ಜಾಯ್ನ್ ಆಗಿದ್ದಾರೆ. ಇಲ್ಲಿಂದ ನಾವು ಹೋಗ್ತಾ ಇದ್ದೀವಿ ಹೊಸಕೋಟೆ ಟೋಲ್ ಹತ್ರ.
ಆ್ಯಂಡ್ ಅಲ್ಲಿ ಹೋದ್ಮೇಲೆ ಹೊಸಕೋಟೆಯಲ್ಲಿ ಸಿಕ್ಕಾಪಟ್ಟೆ ಸೂಪರ್ ಬೈಕ್ಸ್ ಬಂದಿರ್ತಾವೆ ಇವತ್ತು, because ಇವತ್ತು ಸಂಡೇ ಅಲ್ಲ. ಸೊ ಸರಿಯಾಗಿ ಬೈಕ್ಸ್ಗಳು ಬಂದಿರ್ತವೆ, ಬನ್ನಿ ತೋರಿಸ್ತೀವಿ.
A few moments later.
ಇಲ್ಲಿದೆ ಇವಾಗ ಹೆವನ್ ಹೆವನ್ ಅಂದರೆ ಇಲ್ಲಿರುತ್ತೆ, ಬಟ್ ನಾವು ಲೇಟಾಗಿ ಬಂದ್ಬಿಟ್ಟಿದ್ದೇವೆ ಅನ್ಸುತ್ತೆ. ಥೂ, ತುಂಬ ಲೇಟ್ ಮಾಡಿಬಿಟ್ಟಿದ್ದೀವಲ್ಲ ಗುರುವೇ. ಚೇಂಜ್ ಚೇಂಜ್ ಈಗ ಮೇರೆ ಪಾಸ್ ನಹೀ ಹೈ, ಚೇಂಜ್ ನಹೀ ಹೈ. ಅಮ್ಮ ಕಾಸಿಲ್ಲ ಅಮ್ಮ. ತಿಂತೀರಾ? ತಿನ್ನಿಸ್ತೇವಿ. ಏನು ತಿಂತೀರಾ? ಚಿಪ್ಸ್ ಪ್ಯಾಕೆಟ್ ಚಾಹಿಯೆ? ಹೇಗೆ ಮಿನಿಟ್ ರುಕೋ. ಸೊ ಗೈಸ್, ಮ್ಯಾಟ್ರಿ ಏನಾಯ್ತಪ್ಪ ಅಂತಂದರೆ, ಮಿಸ್ಟರ್ ಕ್ರೇಜಿ ಲೇಟಾಗಿ ಬರ್ತಾರಂತೆ, ಅದಕ್ಕೆ ನಾವು ಒಂದು ಸ್ವಲ್ಪ ಮುಂದೆ ಹೋಗ್ತೀವಿ. ಅಲ್ಲಿ ಚೆನ್ನಾಗಿ ಫ್ಲೈ ಬೈ ಸಿಗುತ್ತೆ. ಸೊ ಅಲ್ಲಿ ಹೋಗ್ಬಿಟ್ಟು ಸ್ವಲ್ಪ ರೀಲ್ಸು ಆ್ಯಂಡ್ ಒಂದು ಸ್ವಲ್ಪ ಫೋಟೋಶೂಟ್ ಎಲ್ಲ ಮಾಡಿಸ್ಕೋತೀವಿ. ಏನಂತೀರಾ?
ಬೈಕ್ಸು ಆಲ್ರೆಡಿ ಸೌಂಡ್ ಬರ್ತಾ ಇದೆ DTS ಅಲ್ಲಿ.
ಹುಲಿ ಹುಲಿ ಹೆಬ್ಬುಲಿ ಹಾಕ ಅವನು. ಏನೋ ಆಯ್ತು, ಚೈನ್ ಸಿಕ್ಕಾಕೊಳ್ತು. ನಾನು ಇವ್ರ ಹಿಂದೆ ಇರೋದೇ ಬೆಸ್ಟು. ಯಾಕಂದ್ರೆ ಲಾಸ್ಟ್ ಟೈಮ್ ನಾನೇನು ಮಾಡಿದ್ದೀನಿ ಗೊತ್ತಾ, ರೈಡಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ಪಾರ್ಟಿಗಳ ಜೊತೆ ಬಂದು ಎರಡು ಗ್ರೂಪ್ ಇತ್ತಾ. ಸೊ ನಾನೇನು ಮಾಡಿದ್ದೀನಿ, ಒಂದು ಹಯಾಬುಸ ಗ್ರೂಪ್ ಇತ್ತು, ಆ ನನ್ನ ಮಕ್ಕಳ ಜೊತೆ ಹೋಗ್ಬಿಟ್ಟಿದ್ದೀನಿ. ಆಮೇಲೆ 5-6 ಕಿಲೋಮೀಟರ್ ಹೋದ್ಮೇಲೆ ದೋಸ್ತ ಕಾಲ್ ಮಾಡಿಬಿಟ್ಟು ಮುಂದೆ ಹೋಗ್ಬಿಟ್ಟಿದ್ಯಾ ಹಿಂದೆ ಬರಲಿ ಅಂತೇಳಿ ಕರೆದಾಗ ಆ ಬಾ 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 ಮತ್ತೆ 6 ಕಿಲೋಮೀಟರ್ ಒನ್ ವೇ ಅಲ್ಲಿ ರಾಂಗ್ ಸೈಡ್ ಬಂದಿದ್ದೇನೆ ನಾನು. ಆಹಾ ಹಾ.
ಜೈ ಭೋಲೆನಾಥ್. ಮೊನ್ನೆ ಮ್ಯಾಟ್ರ್ ಏನಾಗಿದೆ ಗೊತ್ತಾ? ಪಾರ್ಟಿದು SC project ಇತ್ತು. ಈ ಆ ಕಡೆ ಎಲ್ಲೋ HSR ಕಡೆ ಹೋದಾಗ ಪೊಲೀಸು ಇದು UK passing ನೋಡಿಬಿಟ್ಟು ಹಿಡಿದ್ಬಿಟ್ಟು ಆ ಎಕ್ಸಾಸ್ಟ್ನ ತೆಗೆದ್ಬಿಟ್ಟವ್ರೆ SC project. ಅದು ಒಳ್ಳೆ ಬಸ್ರು ಹೆಂಗ್ಸ್ ಥರ ಸೌಂಡ್ ಮಾಡ್ತಾ ಇತ್ತದು ಏ ಏ ಏ ಅಂತೇಳಿ. ಬಟ್ ಇದು ಚೆನ್ನಾಗಿದೆ, ಅಕ್ರಾಪೋವಿಕ್ ಸಾಫ್ಟ್ ಆಗಿದೆ ಸೌಂಡು. ಹೋಗಿ ಹೋಗಿ. Okay guys, see Mister Crazy
भाई बहुत लाउड है यार,
compare to Z900 ಇದು ಲೌಡ್ ಇದೆ ಸ್ವಲ್ಪ, थोड़ी उससे ज्यादा लोड है, बहुत ज्यादा लोड है।
भाई। हाँ बीट कर रही है उसको यार, बहुत लाउड है भाई, बहुत लाउड है।
ಓಕೆ, और एक बंदा आ गया, ಒಬ್ಬ ಇನ್ನೊಬ್ಬ ಬಂದ. ಹುಲಿ ಹುಲಿ ಹುಲಿ.
ಓಕೆ, ಎಲ್ಲ ಬಂದರು ಇವಾಗ. ಸೊ ಇಲ್ಲಿಂದ ಇವಾಗ CCD ಹೋಗ್ಬಿಟ್ಟು ಕಾಫಿ ಕುಡಿಯುವ, ಏನಂತೀರಾ? Let's go.
ಈ ತರ ಒಂದು ಗ್ರೂಪ್ ಇದ್ರೆ ಬೆಳಿಗ್ಗೆ ಬೆಳಿಗ್ಗೆ ಅವನವನು ಗಾಡಿ ತಗೊಂಡು ಹೋಗೋ ಮಜಾನೇ ಬೇರೆ.
भाई ये वाला आपका था ना, आपने क्या किया ये वाला?
मेरे पास हैगा रखा है, लेकिन मैं यूज नहीं कर रहा हूँ।
इनके पास गियर्स क्या गियर्स बोल रहे हैं?
नहीं, ये वाला ಕವರ್ ಇನ್ಕೆ ಪಾಸ್. ಈ ತರ ಕವರ್ ಒಂದು ರಾಜ್ಬಾಯಿ ಕಡೆನೂ ಇದೆ. ಅದನ್ನ ಹಾಕೊಂಡು
यूज करूंगा ना तो मजा आ जाएगा भाई।
ಮಾಲಲ್ಲೆಲ್ಲ ಮೆರೆದಿದ್ದೆ ಮೆರೆದಿದ್ದು ಪಾರ್ಟಿ.
यूज करूंगा इसको, ऐसे वाले को,
R15 ಇದ್ದಾಗ ಅವ್ರದ್ದು ಫುಲ್ ಎಲ್ಲೋ R15 ಇತ್ತಾ.
लेकिन ऑर्डर किया नहीं करते ना ऑर्डर भाई।
ಸೊ ಆ ಟೈಮಲ್ಲಿ ಈ ಥರದ್ದೇ ಒಂದು ಎಲ್ಲ ತಗೊಂಡು ಮಾಲಿಗೆಲ್ಲ ಹೋಗಿ ಸೆಕ್ಯೂರಿಟಿ ಬಂದು ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಮಾಡಿಬಿಟ್ಟವ್ರೆ.
जिसको जो लेना है ले लो, बाद में कोई दिक्कत नहीं है, शेयर कर लेंगे, ठीक है।
ಬಟ್ ಇವಾಗ Z900 ತಗೊಂಡಾಗಿಂದ
आपको जो लेना है,
का मतलब महंगा
ಅದನ್ನ ಯೂಸ್ ಮಾಡ್ತಾ ಇಲ್ಲ ಅವರು.
जिसका जो होगा हम इकट्ठा करके don't worry.
ಸೇಮ್ ಇದೇ ತರ ಇದೆ, ಸೇಮ್ ಇದೇ ತರ, Same yellow ಕಲರೇ ಇದೆ, ಪ್ಲಸ್ ಯೆಲ್ಲೋ ಕಲರ್ ಹುಡಿ, ಯೆಲ್ಲೋ
इतने प्राइस में हम
यार यहाँ पे बैठे ना तो यहाँ थोड़ा सही लगेगा।
ಕಲರ್ ಪ್ಯಾಂಟು. ಪಾರ್ಟಿ ಒಳ್ಳೆ ಜಾತ್ರೆ ನುಗ್ದಂಗೆ ನುಗ್ತಾ ಇದ್ರು.
भाई superbike ले लिए, कुछ भी ले लिए भाई, बट ये तो प्राइस देखते हैं ना, heart attack आती है।
ಇವಾಗ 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 Z900 ತಗೊಂಡಾಗಿಂದ ಬಿಟ್ಟವರೆಲ್ಲ.
है कि नहीं? ऐसा नहीं कि थोड़ा बहुत पैसे कमाना है तो फट देख।
ಏನಾದರೂ ಆರ್ಡರ್ ಮಾಡುವ ಗೈಸ್.
हमारे सामने 5 मिलियन वाले यूट्यूबर बैठे हैं और क्या है
5 ಮಿಲಿಯನ್ 5 ಮಿಲಿಯನ್ ಸಬ್ಸ್ಕ್ರೈಬರ್ಸ್ ಇಟ್ಕೊಂಡು
भाई, माइंड मत करना भाई, जस्ट किडिंग भाई।
ಬ್ರೋ. ಇಲ್ಲ ನೋಡಿ, ಇದು ಇವಾಗ ಗವಾ ರಿಫ್ರೆಷರ್ 20 ರೂಪಾಯಿದು, 20 ರೂಪಾಯಿದು 200 ರೂಪಾಯಿ ಕೊಟ್ಟು ಯಾರು ತಗೊಂತಾರೆ?
यहाँ पे देखो विकास भाई है, यहाँ पे कृष्ण भाई है, यहाँ पे भाई भूल गया नाम भूल गया भाई तुम्हारा।
ಅದು ಲಾಜಿಕ್ ಇದೆ ಬ್ರೋ, ಮಾತಾಡೋದ್ರಲ್ಲಿ ಪಾಯಿಂಟ್ ಇದೆ.
भाई है,
ಬಂದಿದ್ದೀರಂತ ಓಕೆ ಸರಿ ಬಂದಿದ್ದೀರಿ, ಏನೋ ಅಂತ ಏನೋ ನಮ್ಮ ರೆಸ್ಪೆಕ್ಟ್ ಉಳಿಸ್ಬೇಕಂತ ನಾವು ಏನೋ ಒಂದು ಆರ್ಡರ್ ಮಾಡ್ತೀವಿ.
यहाँ पे बैठे हैं हमारे भाई किरण भाई। तो यहाँ पे हम कॉफी ऑर्डर करने वाले हैं, थोड़ा मजा लेंगे
ಆದರೆ ಇಸ್ ಪ್ರೈಸಲ್ಲಿ ನಾವು ಹೊಟ್ಟೆ ತುಂಬ ಬ್ರೇಕ್ಫಾಸ್ಟ್ ಮಾಡ್ಬೋದಲ್ಲ.
करेंगे
ಇದೊಂದು ಪ್ರೈಸಲ್ಲಿ ನಾವು ಆರಾಮಾಗಿ ಎಲ್ಲರೂ ಊಟ ಮಾಡ್ಬೋದು.
286
ಎಲ್ರು ಆರಾಮಾಗಿ ಎರಡೆರಡು ದೋಸೆ ತಿನ್ಬೋದು.
ಅದು ನೋಡ್ಬಿಟ್ಟು ನೋಡ್ರೆ ಕಮೆಂಟ್ ಮಾಡೋದು, ಕ್ಯಾ ಗರೀಬ್ ಯೂಟ್ಯೂಬರ್
ಗೈಸ್ ಏನಾಗತ್ತೆ,
वो लोग नहीं जानेंगे ना, हम लोग जानेंगे।
ಹೊರಗಡೆ ಅಂದ್ರೆ ರೋಡ್ ಸೈಡ್ ಕೊಡೋದು ಕೊಡೋದು ಕೊಡೋದು, ಸಡನ್ ಆಗಿ ಇಂಥ ಕೆಫೆಗೆ ಬಂದ್ಬಿಟ್ಟು 3 ಕಾಫಿಗೆ 1000 ರೂಪಾಯಿ ಕೊಟ್ರೆ ಹೆಂಗ್ ಆಗ್ಬೋದು?
20 ರೂಪಾಯಿ 10 ರೂಪಾಯಿ ಕಾಫಿ ಕುಡಿಯೋರು 1000 ರೂಪಾಯಿ ಇನ್ವೆಸ್ಟ್ ಮಾಡೋದಂದ್ರೆ ಯೋಚನೆ.
ಆಚೆ ಹೋಗ್ಬಿಟ್ಟಿದ್ರೆ 10-15 ರೂಪಾಯಿ, ಅಮ್ಮಮ್ಮ ಅಂದರೆ 1 2 3 4 5 100 ರುಪೀಸಲ್ಲಿ ಮುಗ್ದೋಗುತ್ತೆ.
100 ರುಪೀಸಲ್ಲಿ ಟೀ ಕುಡಿದ್ಬಿಟ್ಟು
100 ರುಪೀಸ್ಗೆ 1000 ಕೊಟ್ಟು ಕುಡಿತಾ ಇದ್ದೀರಿ.
ಒಂದ್ ಜೀರೋ ಎಕ್ಸ್ಟ್ರಾ ಹಾಕಿದ್ವಿ.
यहाँ पे इंडियन रिचेस्ट लोग बैठे और कॉफी के बारे में सोच रहे हैं।
sharing is caring bro.
मैं बोला सारे बाइक के फ्यूल में इतना लग रहा है।
ಬಾತ್ ಪೈಸೆ ಕಿ ನಹೀ ಹೈ,
बात दौलत की।
ದುಡ್ಡಿನ ವಿಷಯ ಅಲ್ಲ, ದುಡ್ಡಿನ ವಿಷಯ ಇರೋದು ಸದ್ಯಕ್ಕೆ.
देखो भाई, अगर खर्च करोगे तो कमाने का सोचोगे, खर्च नहीं करोगे तो नहीं कमाने का सोचोगे, ठीक है।
सो गाइस आ गया,
ಆಜ್ ಕಮಾಯಿಂಗಾ
आज कमाएगा, आज कमाएगा मेरा
आज कमाएंगा तो कल खाएंगे,
ಕಲ್ ಬೈಠ್ ಕೆ ಖಾಯಿಂಗಾ.
भाई, कल खाएगा।
ಕತ್ತೆ ಬಸ್ರಾಗೋ ಟೈಮಲ್ಲಿ ಪುಟ್ಗೋಸಿ ಕಾವ್ಯ ಬೇಕೇನಪ್ಪ?
तो आज हम कमा भी रहे हैं, खा भी रहे हैं।
बट हम आज बैठ के खा रहे हैं, कल हम गरीब बनेंगे।
कल कमाया था, कल कमाया था।
kannada ತಾಯಿ ಮಕ್ಕಳೆಲ್ಲ ಎದ್ ಬಂದ್ರಪ್ಪ, ಹೋಗ್ಮಾ.
ಓಕೆ ಗೈಸ್, ಕಾಫಿ ಆಯಿತು. ಇವಾಗ ಇಲ್ಲಿಂದ ಹೊರಡುವ. ನೆಕ್ಸ್ಟ್ ಒಂದು ದೋಸೆ ಸೆಂಟರ್ ಇದೆ, ಅಲ್ಲಿ ಹೋಗ್ಬಿಟ್ಟು ದೋಸೆ ತಿಂದು ಅಲ್ಲಿಂದ ರೂಮಿಗೆ ಹೋಗ್ಬೇಕಂತ ಪ್ಲ್ಯಾನ್ ಮಾಡ್ತಾ ಇದ್ದೀವಿ. Yes, hello sir, thank you. ಓ ಸಿಗುವ ದೋಸೆ ಸೆಂಟರ್. ದೋಸಾ ಇಡ್ಲಿ ಬಾಯ್ ಸಾಬ್.
भाई एक्चुअली ये बढ़िया था भाई, ये बढ़िया था. ಸೊ ಗೈಸ್, ಇಲ್ಲಿ ಮಾತ್ರ ಸರಿಯಾಗಿ ರಿಯಾಕ್ಷನ್ ಸಿಕ್ಕಿದೆ ನಮಗೆ. Because ಏನು ಗೊತ್ತಾ, ಸಣ್ಣ ಮಕ್ಕಳಿಗೆ ಆ ಸೌಂಡ್ ಕೇಳ್ತಾ ಇದ್ರೇನೆ ಒಂಥರ ಹುಚ್ಚು. ಸೊ ಇಲ್ಲಿ ಇವಾಗ ಬ್ರೇಕ್ಫಾಸ್ಟ್ ಮಾಡಿಬಿಟ್ಟು ಏನಿದೆ ಸ್ಪೆಷಲ್ ನಿಮ್ಮ ಹತ್ರ?
ಮಸಾಲೆ ದೋಸೆ, ಬಿಸಿ ಬಿಸಿ ಇಡ್ಲಿ, ತಟ್ಟೆ ಇಡ್ಲಿ.
ತಟ್ಟೆ ಇಡ್ಲಿ. ಹಿರಿ ನೋಡುವ ಅವ್ರು ಎಲ್ಲ ಏನು ತಿಂತಾರೆ. भाई क्या खाना पसंद करोगे? क्या क्या खाना पसंद करोगे? क्या खाना पसंद करोगे? इनका इधर स्पेशल है मसाला डोसे. 1 2 3 4 5 6 6 ಮಸಾಲೆ, 6 ಮಸಾಲೆ. ಸ್ವಲ್ಪ ರೋಸ್ಟ್ ಮಾಡಿ, ಆಯಿಲ್ ಕಮ್ಮಿ ಹಾಕಿ. ಹಾಂ,
ಸೊ ಗೈಸ್, ನಮ್ಮ ದೋಸೆ ಬಂದಿದೆ. ಈ ರೋಡ್ ಸೈಡ್ ತಿನ್ನೋ ಮಜಾನೇ ಬೇರೆ. ಆ ಟೇಸ್ಟು, ಆ ಮಣ್ಣು, ಆ ಧೂಳು ಎಲ್ಲ ಸೇರಿ ಬೇರೆನೇ ಫ್ಲೇವರ್ ಆಗುತ್ತದು.
ತೊಂಡೈಕ್ಳು ಸಾವಾಸ ಮೂರತ್ತು ಉಪವಾಸ.
ಟ್ರೈ ಮಾಡಿ ಬಂದರೆ. ಫ್ಲೈಓವರ್ ಇದೆಯಲ್ಲ ನಮ್ಮದು ಹೊಸಕೋಟೆಯಿಂದ ಮುಂದೆ ಬಂದರೆ ಒಂದು ಫ್ಲೈಓವರ್ ಇದೆ. ಆ ಫ್ಲೈಓವರ್ ಕೆಳಗಡೆ ಇಲ್ಲಿ ದೋಸೆ ಸಿಗುತ್ತೆ. ಆ್ಯಕ್ಚುಲಿ ಇಲ್ಲಿ ಸ್ಪೆಷಲ್ ಮಸಾಲೆ ದೋಸೆ ಅಂತೆ. ಬಂದಾಗ ಯಾವಾಗಾದ್ರೂ ಟ್ರೈ ಮಾಡಿ. ಓಕೆ, ನಮ್ಮ ಮುಸ್ತಫಾ, ನಮ್ಮ ಲೈನಪ್ ಬ್ಯಾನಿಲಿ ಮಾತ್ರ ಸೆಕ್ಸಿ ಕಾಣ್ತಾ ಇದೆ ಗುರು.
Thanks, love you.
ಮಿಲ್ತೆ. Okay, bye bye.
तो ये जितने भी वीडियोस है ना पोस्ट
ಮಿಲ್ತೆ, ಸಿಗುವ. ಬಾಯ್. ಡಿಚ್ಚಾ ಡಿಚಾಕ್ ಡಿಚ್ಚಾ ಡಿಚಾಕ್ ಡಿಚ್ಚಾ. ಸೊ ಹಾಗೆ ನೆಕ್ಸ್ಟ್ ವೀಕು ಇನ್ನೊಂದು ಕಡೆ ಎಲ್ಲಾದ್ರೂ ಹೋಗುವ ಅಂತ ಪ್ಲ್ಯಾನ್ ಮಾಡಿದ್ದೀವಿ. ಇಂಡಿಕೇಟರ್ ಹಾಕು ಭೈ. ಆ್ಯಂಡ್ ನೆಕ್ಸ್ಟ್ ವೀಕ್ ನಂದು ಆ್ಯಕ್ಚುಲಿ ಊರಿಗೆ ಹೋಗೋ ಪ್ಲ್ಯಾನ್ ಇದೆ. ಯಾಕಂದ್ರೆ ನನ್ನ ವಯಸ್ಸಿನ ಹುಡುಗರೆಲ್ಲ ಮದುವೆ ಆಗ್ತವ್ರು. ಬಟ್ ನಮಗೆ ಮದುವೆ ಅಂತಂದ್ರೆ ಭಯ ಆಗ್ತಾ ಇದೆ, ಯಾಕೋ ಯಾಕೆ ಅಂತ ಗೊತ್ತಿಲ್ಲ, ಭಯ ಆಗ್ತಾ ಇದೆ. ಫಸ್ಟ್ ಎಲ್ಲರೂ ಬಕ್ರಾಗಳು ಮದುವೆ ಮಾಡ್ಕೊಳ್ಳಿ, ಅದಾದ್ಮೇಲೆ ನಮ್ಮ ಟರ್ನು.
ಸಿ ಹೊಸಕೋಟೆ ಕಡೆ ಹೋಗಿ ಆರಾಮಾಗಿ ride ಮಾಡ್ಕೊಂಡು ಬಂದ್ವಾ, ಮಸ್ತ್ ರೋಡ್ ಗೀಡೆಲ್ಲ ಸಾಕಾಗಿತ್ತು. ಬಟ್ bangalore ಒಳಗಡೆ ಬರ್ತಾ ಇದ್ದಂಗೆನೆ ಅವನೊಂದು ಬಚ್ಚಲ್ ಮನೆಗೆ ಬಂದಂಗೆ ಆಗ್ಬಿಡ್ತು ನಮಗೆ. ಡೆವಲಪ್ಮೆಂಟಿಗೆ ಅಂತೇಳಿ ಬಂದಿರೋ ದುಡ್ಡನ್ನೆಲ್ಲ ಡಿಪಾಸಿಟ್ ಮಾಡ್ಕೊಂಡ್ರೆ ಇನ್ನೇನಾಗುತ್ತೆ ಕತೆ? ಅಲ್ಲ ಗುರು, ಇಂಥ ಸಿಟಿ ಏನಾದರೂ ಬೇರೆ ದೇಶದಲ್ಲಿ ಸಿಕ್ಕಿದ್ದಿದ್ರೆ, ಈ ಥರ ಡೆವಲಪ್ ಆಗೋ ಸಿಟಿ ಏನಾದರೂ ಬೇರೆ ದೇಶದಲ್ಲಿ ಇದ್ದಿದ್ರೆ ಅದನ್ನು ಏನೋ ಮಾಡಿಬಿಟ್ಟಿರೋರು ಆ ಜನ. ಆದರೆ ನಮ್ಮವರು ಜಾತಿ ಅದು ಇದು ಅಂತೇಳಿ ತಿನ್ನೋರು ತಿಂತಾನೇ ಇದ್ದಾರೆ, ಹೊಡೆದಾಡೋರು ಹೊಡೆದಾಡ್ತಾನೆ ಇದ್ದಾವೆ. ನಮ್ಮ ಜನಕ್ಕೆ ಬುದ್ಧಿ ಬಂದರೆ ಇದೆಲ್ಲ ಯಾಕಾಗ್ತಿತ್ತು? ಎನಿವೆ, I hope ನಿಮಗೆಲ್ಲ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇದೇ ಥರ ವಿಡಿಯೋಸ್ ಬೇಕಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ರೋ, ಹಾಗೆ ವಿಡಿಯೋನ ಲೈಕ್ ಮಾಡಿ, ಏನೋ ಒಂದು ಗಜಿಗ ಗಜಿಗ ಕಮೆಂಟ್ ಹಾಕ್ಬಿಟ್ಟು ಬಡವ್ರ ಮಕ್ಕಳು ಪುಣ್ಯ ಕಟ್ಕೊಳ್ಳಿ. ಓಕೆ, ದ್ಯಾವ್ರು ಬಂಗಾರ. ಬಟ್ ಏನು ಮಾಡೋದು, ದೇವರು ಒಳ್ಳೆಯವ್ರನ್ನ ಬೇಗ ಕರ್ಕೊಂಡ್ಬಿಡ್ತಾರಂತಾರಲ್ಲ, ಅದಕ್ಕೆ ತುಂಬ ಒಳ್ಳೆಯವರಾಗಿ ಇರಕ್ಕೆ ಹೋಗ್ಬೇಡಿ, ಆಯಿತಾ? ಕೆಟ್ಟವರಾಗ್ಬಿಟ್ಟು ಸ್ವಲ್ಪ ದಿನ ಜಾಸ್ತಿ ಬದುಕಿ. ಓಕೆ ಗಾಯ್ಸ್, ವಿಡಿಯೋನ ಮುಕ್ತಾಯ ಮಾಡುವಂಥ ಸಮಯ. Love you all, love you. So ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಇದೇ ಥರ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.
California dreaming about.